ಇನ್ನು tirumala ದಲ್ಲಿ ಬ್ರಹ್ಮೋತ್ಸವ ಆರಂಭ ಆಗಿದೆ. ಬ್ರಹ್ಮೋತ್ಸವದಲ್ಲಿ ಪಾಲ್ಗೊಳ್ಳೋದಕ್ಕೆ ಮುಖ್ಯಮಂತ್ರಿಯಾಗಿರೋ Chandrababu Naidu ಮತ್ತು ಸಚಿವ ನಾರಾ ಲೋಕೇಶ್ ಅವರು tirumala ಕ್ಕೆ ಆಗಮಿಸಿದ್ದಾರೆ. ttd ಅಧ್ಯಕ್ಷರಾಗಿರುವ br naiduರವರು ಸಿಎಂ ನಾಯ್ಡು ಮತ್ತು ಸಚಿವ ನಾರಾ ಲೋಕೇಶ್ ಅವರನ್ನ ಗಾಯತ್ರಿ ನಿಲಯಂ ವಿಶ್ರಾಂತಿ ಗೃಹದಲ್ಲಿ ಸ್ವಾಗತ ಮಾಡಿದ್ರು. ಅದಾದ ಬಳಿಕ ಬೇಡಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಸಿಎಂ Chandrababu Naidu ಅವರು ಭೇಟಿ ಕೊಟ್ಟರು. ಸ್ವಾಮಿಗೆ ರೇಷ್ಮೆ ವಸ್ತ್ರಗಳನ್ನು ಅರ್ಪಣೆ ಮಾಡಿದ್ದಾರೆ. ಇನ್ನು tirumala ದಲ್ಲಿ ಇವತ್ತು ಶ್ರೀವಾರಿ ಮಹೋತ್ಸವ ಆರಂಭ ಆಗಿದೆ. tirumala ಕ್ಕೆ ಸಿಎಂ Chandrababu Naidu ಅವರು ಇವತ್ತು ಭೇಟಿ ಕೊಟ್ಟಿದ್ದರು. ಇದೇ ಸಂದರ್ಭದಲ್ಲಿ tirupati tirumala ದ ಅಧ್ಯಕ್ಷರಾಗಿರುವಂತಹ br naiduರವರು ಕೂಡ ಉಪಸ್ಥಿತರಿದ್ದರು. Chandrababu Naidu ಅವರನ್ನ ಸ್ವಾಗತ ಕೋರಿದ್ರು. ಇನ್ನು ಸನ್ಮಾನಿಸಿದಂತಹ ttd ಅಧ್ಯಕ್ಷರು Chandrababu Naidu ಅವರನ್ನ ಸ್ವಾಗತಿಸಿದ್ದಾರೆ.